Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಸಿಂಪಲ್ಲಾಗಿ ಒಂದು ಕ್ರೋಶ ಕುಚ್ಚನ್ನು ಒಂದು ಥರ್ಟಿಯಿಂದ ತರ್ಟಿ ಫೈವ್ ರುಪೀಸ್ ಒಳಗಡೆನೆ ನೀವು ಪೂರ್ತಿ ಸೀರೆ ಕುಚ್ಚನ್ನು ಹಾಕ್ಕೋಬೋದು. ಯಾವ ಥರ ಅಂತ ನಾನು ತೋರಿಸ್ಕೊಡ್ತೀನಿ. ಎರಡು ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ, ಪಲ್ಲು ಕಲರ್ ಹಾಗೆ ಬಾಡಿ ಕಲರ್. ಪಿಂಕ್ ಬಂದು ಪಲ್ಲು ಇದೆ, ಯೆಲ್ಲೋ ಕಲರ್ ನೋಡಿ ಬಾಡಿ ಕಲರ್ ಥ್ರೆಡ್ ಇದೆ. ಇದು ನೋಡಿ ಆಲ್ರೆಡಿ ಆಫ್ ಖಾಲಿಯಾಗಿದೆ, ಸ್ವಲ್ಪನೇ ಉಳಿದಿರೋದು. ನಾನು ಪಲ್ಲು ಕಲರ್ನ ಕುಚ್ಚು ಯೂಸ್ ಮಾಡ್ತೀನಿ, ಆರ್ಚ್ ಹಾಕಲಿಕ್ಕೆ ಎಲ್ಲೋ ಯೂಸ್ ಮಾಡ್ತೀನಿ, ಯಾಕಂದರೆ ಪಲ್ಲುಗೆ ಅಪೋಸಿಟ್ ಆಗಿರಬೇಕಲ್ಲ. ಇದು ನೋಡಿ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದಿದೆ, ಹಾಗೆ ಇದು ಅರ್ಧ ಫುಲ್ ಖಾಲಿಯಾಗಿದೆ. ಇದು ನೋಡಿ ಒಂದಕ್ಕೆ ಟ್ವೆಂಟಿ ರುಪೀಸ್ ಆಗುತ್ತೆ, ಎರಡು ಸೇರಿದರೆ ಫಾರ್ಟಿ ರುಪೀಸ್ ಥ್ರೆಡ್ಡು. ಅದರಲ್ಲಿ ಆಫ್ ಕೂಡ ಇಲ್ಲಿ ಖಾಲಿ ಆಗೋದಿಲ್ಲ, ಅಂದರೆ ಟ್ವೆಂಟಿ ರುಪೀಸ್ ಥ್ರೆಡ್ಗೆ ಟ್ವೆಂಟಿ ರುಪೀಸ್ ಅಂತ ಇಟ್ಕೊಳ್ಳಿ ನೀವು. ಹಾಗೆ ಆರೆಳೆ ದಾರನ ನಾನಿಲ್ಲಿ ಈ ಥರ ಒಂದು ಕಾರ್ಡ್ಗೆ ನಾನು ಸುತ್ಕೋತೀನಿ. ಇದಕ್ಕೆ ಕ್ರೋಶ ನೀಡಲ್ ಬಂದು ten zero point seven five M M ಈ ನೀಡಲ್ನ ಯೂಸ್ ಮಾಡ್ತಿದ್ದೀನಿ. ಈ ಮೂರು ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ. ಸ್ಕ್ವೇರ್ ಶೇಪ್ ಬೀಡು, ಹಾಗೆ ಒಂದು ಫ್ಲವರ್ ಬೀಡು, ಈ ಥರ ಚಿಕ್ಕ ರೌಂಡ್ ಬೀಡ್ಸು. ಇದು ನೋಡಿ ಟೆನ್ ರುಪೀಸ್ಗೆ ಒಂದು ತೊಲೆ ಬರುತ್ತೆ. ಮೂರು ಬೀಡ್ಸ್ಗಳು ಸೇರಿದರೆ ಥರ್ಟಿ ರುಪೀಸು. ಇದರಲ್ಲಿ ಒಂದು ಆಫ್ ಕೂಡ ಖಾಲಿ ಆಗೋದಿಲ್ಲ ಈ ಕುಚ್ಚು ಹಾಕಲಿಕ್ಕೆ. ಅಂದರೆ ಟೆನ್ ರುಪೀಸ್ ಅಂದರೆ ನೀವು ಫೈವ್ ಫೈವ್ ರುಪೀಸ್ ಹಿಡಿದ್ರೂ ಬೀಡ್ಸ್ಗಳಿಗೆ ಫಿಫ್ಟೀನ್ ರುಪೀಸು, ಹಾಗೆ ಥ್ರೆಡ್ಗೆ ಒಂದು ಟ್ವೆಂಟಿ ರುಪೀಸ್ ಇಟ್ಕೊಳ್ಳಿ. ಅಂದರೆ ಟ್ವೆಂಟಿ ಅಂದರೆ ಆಫ್ ಆಫ್ ಅಲ್ಲ, ಹಾಗಾಗಿ ಎರಡೂ ಸೇರಿ ಟ್ವೆಂಟಿ ರುಪೀಸು, ಇದಕ್ಕೆ ಒಂದು ಫಿಫ್ಟೀನ್ ರುಪೀಸ್. ಟೋಟಲ್ ಎಷ್ಟಾಯ್ತು ಅಂದರೆ ಥರ್ಟಿ ಫೈವ್ ರುಪೀಸು. ಇನ್ನೂ ಕಡಿಮೆನೇ ಹೋಗುತ್ತೆ ಬೀಡ್ಸ್ಗೆ, ನಿಮಗೆ ಥ್ರೆಡ್ ಕೂಡ ಕಡಿಮೆ ಹೋಗುತ್ತೆ, ಜಾಸ್ತಿ ಹೋಗೋದಿಲ್ಲ. ಟೋಟಲ್ ನೀವು ಬೀಡ್ಸ್ ಹಾಗೆ ಥ್ರೆಡ್ ಸೇರಿ ಒಂದು ಥರ್ಟಿಯಿಂದ ತರ್ಟಿ ಫೈವ್ ರುಪೀಸ್ ಒಳಗಡೆನೆ ನೀವು ಪೂರ್ತಿ ಸೀರೆಗೆ ಕುಚ್ಚನ್ನು ಹಾಕ್ಕೋಬೋದು. ಹಾಗೆ ಈ ಡಿಸೈನ್ಗೆ ನಾವು ಫೋರ್ ಹಂಡ್ರೆಡ್ವರೆಗೆ ಚಾರ್ಜ್ ಮಾಡ್ಕೋಬೋದು. ನಿಮಗೆ ಎಷ್ಟು ಉಳಿಯುತ್ತೆ ಅಂತ ನೀವೇ ನೋಡ್ಕೊಳ್ಳಿ. ಮನೆಯಲ್ಲೇ ಕುಳಿತು ನಾವು ಈ ಥರ ಕಡಿಮೆ ಖರ್ಚಿನಲ್ಲಿ ಸೀರೆ ಕುಚ್ಚು ಹಾಕಿ ಜಾಸ್ತಿ ಅರ್ನಿಂಗ್ನ ಮಾಡ್ಕೋಬೋದು. ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಪೂರ್ತಿಯಾಗಿ ನಾವು ಸೀರೆ ಕುಚ್ಚು ಹಾಕೋದಕ್ಕೆ ಏನೆಲ್ಲ ಮಾಡ್ಕೋಬೋದು ಅಂತ ಅರ್ಥ ಆಗುತ್ತೆ. ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ.
ಓಕೆ ನೋಡಿ, ನಾನು ಆರೆಳೆ ದಾರನ ಸುತ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಈ ಥರ ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇಷ್ಟಿದೆ ಇದು. ಇದು ಎಷ್ಟು ಇಂಚಿದೆ ತೋರಿಸ್ತೀನಿ ನೋಡಿ. ಓಕೆ, ಒಂದು ಫೋರ್ ಪಾಯಿಂಟ್ ಫೈವ್ ಅಂದರೆ ನಾಲ್ಕೂವರೆ ಇಂಚಿದೆ ಇದು. ಇದಕ್ಕೆ ನಾನು ಏಯ್ಟಿ ಫೈವ್ ಟೈಮ್ಸ್ ಸುತ್ಕೊಂಡಿದ್ದೀನಿ ಆರೆಳೆ ದಾರನ. ಇದು ನೋಡಿ ನಿಮಗೆ ಹೇಳ್ತೀನಿ ಆಮೇಲೆ ನಾನು ಇದು ಸೀರೆಗೆ ಪೂರ್ತಿ ಆಗುತ್ತಾ ಅಥವಾ ಇಲ್ಲ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ನನಗೆ ಕರೆಕ್ಟ್ ಆಯಿತಾ ಅಥವಾ ಕಡಿಮೆ ಬಿತ್ತಾ ಈ ಡಿಸೈನ್ಗೆ ಅಂತ ಲಾಸ್ಟಲ್ಲಿ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇನ್ನೂ ಉಳಿದಿದ್ರೆ ಅಥವಾ ಖಾಲಿಯಾಗಿದ್ದರೆ ಇನ್ನೂ ಮಾಡ್ಕೊಂಡಿದ್ರೆ ಅದನ್ನು ಕೂಡ ನಾನು ಹೇಳ್ತೀನಿ ನಿಮಗೆ. ಇಷ್ಟು ಉಳಿದಿದೆ ಅದರಲ್ಲಿ, ಈ ಥ್ರೆಡ್ಡಲ್ಲಿ ಆರೆಳೆ ದಾರ ಮಾಡ್ಕೊಂಡ್ಮೇಲೆ ಇಷ್ಟು ಉಳಿದಿದೆ.
ಹಾರಳೆ ದಾರನ ರೆಡಿ ಮಾಡಿಕೊಂಡಾಗ ಈ ಥರ ಬಿಟ್ಕೋಬೇಡಿ ಯಾವಾಗಲೂ, ಯಾಕಂದರೆ ಈ ಥರ ಬಿಟ್ಕೊಂಡ್ರೆ ನಾವು ಇನ್ನೂ ಎಷ್ಟು ಎಕ್ಸ್ಟ್ರಾ ಕಲರ್ಸ್ ಇರ್ತಾವಲ್ಲ ಥ್ರೆಡ್ಗಳು, ಅದೆಲ್ಲ ಸೇರಿ ಒಂದಕ್ಕೊಂದು ಸಿಕ್ಕಾಕೊಂಡು ವೇಸ್ಟ್ ಆಗುತ್ತೆ ಥ್ರೆಡ್ಗಳು. ಹಾಗಾಗಿ ಈ ಥರ ಮಾಡ್ಕೊಂಡ್ಮೇಲೆ ಇಲ್ಲಿ ಒಂದು ಒಂದು ಚಿಟಿಕೆ ಈ ಥರ ಗಮ್ಮನ್ನು ಹಚ್ಚಿ ಇದನ್ನು ಈ ಥರ ಅಂಟಿಸ್ಬಿಟ್ರೆ ಒಣಗಿಬಿಡುತ್ತೆ ಅದು. ನಿಮ್ಗೆ ಯಾವಾಗ ಬೇಕೋ ಆವಾಗ ನೋಡಿಕೊಂಡು ನೀವು ಯೂಸ್ ಮಾಡ್ಕೋಬೋದು. ಹಾಗೆ ನಿಮಗೆ ಈಗ ಇದು ಉಳಿತು ಅಂದರೆ ನೆಕ್ಸ್ಟ್ ಇನ್ನೊಂದು ಸ್ಯಾರಿ ಸೇಮ್ ಕಲರ್ ಇದ್ದರೆ ಅದಕ್ಕೂ ಕೂಡ ನಿಮಗೆ ಯೂಸ್ ಆಗುತ್ತೆ ಈ ಥ್ರೆಡ್ಡು. ಹಾಗಾಗಿ ಈ ಥರ ಮಾಡ್ಕೊಳ್ಳಿ. ಬೇಕು ಅಂದಾಗ ನೀವು ಈ ಥರ ಇದನ್ನು ತೆಗೆದು ಯೂಸ್ ಮಾಡ್ಕೋಬೋದು. ಓಕೆ, ಇದು ಟಿಪ್ಸ್ನ ಮಾತ್ರ ನೀವು ಫಾಲೋ ಮಾಡಿ, ಥ್ರೆಡ್ ಕೂಡ ನಿಮಗೆ ಹಾಳಾಗೋದಿಲ್ಲ. ಓಕೆ, ನೋಡಿ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಯಾವಾಗಲೂ ಡಿಸೈನ್ ಸ್ಟಾರ್ಟ್ ಮಾಡ್ಕೋಬೇಕಾದ್ರೆ ಈ ಥರ ಬೆರಳಿಗೆ ಟೈಟಾಗಿ ಸುತ್ಕೊಳ್ಳಿ. ಈ ಥರ ಥ್ರೆಡ್ಡನ್ನು ಈ ಥರ ಟೈಟಾಗಿ ಸುತ್ಕೋಬೇಕು. ಯಾವಾಗಲೂ ಈ ಥರ ಪಲ್ಲು ಇರುತ್ತಲ್ಲ, ಪಲ್ಲು ರೈಟ್ ಸೈಡಿಂದ ಸ್ಟಾರ್ಟಿಂಗಿಂದನೇ ನೀವು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಈ ಥರ ನೋಡಿ ಮೊದಲು ನೀಡಲ್ನ ಚುಚ್ಚಿ ಈ ಥರ ದಾರನ ಮೇಲೆ ತಂದು ಮೊದಲು ಒಂದು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಮತ್ತೆ ಪಕ್ಕದಲ್ಲೇ ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್. ಓಕೆ, ನೋಡಿ ಟೂ ಟೈಮ್ಸ್ ಲಾಕನ್ನು ಮಾಡಿಕೊಂಡೆ. ಇಲ್ಲಿಂದ ನಾನಿವಾಗ ತ್ರೀ ಚೈನ್ ಹಾಕ್ಕೋತೀನಿ. One two three three chain ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೋ ನೋಡಿ ಕರೆಕ್ಟಾಗಿ ನೋಡಿಕೊಂಡು ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಇರೋದ್ರಿಂದ ಇದನ್ನು ಬಿಟ್ಟು ಹಾಕಿದ್ದೀನಿ, ನೀಟಾಗಿ ಬಂದಿಲ್ಲ ಇಲ್ಲಿ ಪೀಕೋ. ಇಲ್ಲಿಂದ ಮತ್ತೆ ತ್ರೀ ಚೈನ್ ಹಾಕ್ಕೋತೀನಿ. ಇದನ್ನು ಕೂಡ ನಾನು ಈ ಥರ ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ. Okay, three chain two times ಆಯಿತು. ಮತ್ತು ತ್ರೀ ಚೈನ್ಸ್ ಇದನ್ನು ಕೂಡ ಈ ಥರ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ. ತ್ರೀ ಚೈನ್ ತ್ರೀ ಟೈಮ್ಸ್ ಹಾಕಿದ್ದೀನಿ. ಇಲ್ಲಿಂದ ಇವಾಗ ಈ ಥ್ರೆಡ್ಡನ್ನು ಮೇಲ್ ಮಾಡಿಕೊಂಡು ಈ ಸ್ಕ್ವೇರ್ ಶೇಪ್ ಬೀಡ್ ಒಳಗಡೆ ಈ ಥರ ಫ್ಲವರ್ ಬೀಡನ್ನು ಹಾಕಿದ್ದೀನಿ. ಇದನ್ನು ಈ ಥರ ಪಾಸ್ ಮಾಡ್ಕೋಬೇಕು. ಓಕೆ, ಇದನ್ನು ಪಾಸ್ ಮಾಡಿಕೊಂಡು ಬೀಡನ್ನು ಲಾಕ್ ಮಾಡ್ಕೋತೀನಿ. ಈ ಬೀಡ್ ತುಂಬಾ ಸ್ಮೂತಾಗಿರುತ್ತೆ, ಸ್ಮೂತಾಗಿ ಹ್ಯಾಂಡಲ್ ಮಾಡಿ. ಟೈಟಾಗಿ ಇಟ್ಕೊಂಡ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಸ್ಕ್ವೇರ್ ಶೇಪ್ ಬೀಡು ಗಟ್ಟಿಯಾಗಿರೋದಿಲ್ಲ ಅದು. ಓಕೆ, ಇವಾಗ ಇದನ್ನು ನಾನು ಈ ಥರ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ. ಇದು ಬೇಸ್ ಲೈನು, ಇನ್ನೊಂದು ಸ್ಟೆಪ್ ಬರುತ್ತೆ. ಓಕೆ, ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ. ತ್ರೀ ಚೈನ್ನ ತ್ರೀ ಟೈಮ್ಸ್ ಹಾಕಿದ್ದೀನಿ. ಇಲ್ಲಿ ಈ ಸ್ಕ್ವೇರ್ ಶೇಪ್ ಬೀಡನ್ನು ಹಾಕಿದ್ದೀನಿ. ಅದಾದಮೇಲೆ ಮತ್ತೆ ತ್ರೀ ಚೈನ್ಸ್ ಇದನ್ನು ಕೂಡ ಈ ಥರ ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ. ಮತ್ತು ತ್ರೀ ಚೈನ್ಸ್ ಇದನ್ನು ಕೂಡ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ.
ಅಗೇನ್ ತ್ರೀ ಚೈನ್ಸ್ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊತೀನಿ. ಇಲ್ಲೂ ಕೂಡ ನಾನು ತ್ರೀ ಚೈನ್ನ ತ್ರೀ ಟೈಮ್ಸ್ ಹಾಕ್ಕೋತಿದ್ದೀನಿ ನೋಡಿ, ಈ ಥರ ತ್ರೀ ಚೈನ್ ತ್ರೀ ಟೈಮ್ಸ್. ಇಲ್ಲಿಂದ ಥ್ರೆಡ್ಡನ್ನು ಮೇಲ್ ಮಾಡಿಕೊಂಡು ಮತ್ತು ಈ ಬೀಡ್ ಒಳಗಡೆ ಈ ಬೀಡನ್ನು ಹಾಕಿದ್ದೀನಿ, ಅಂದರೆ ಸ್ಕ್ವೇರ್ ಶೇಪ್ ಬೀಡ್ ಒಳಗಡೆ ಫ್ಲವರ್ ಬೀಡ್ ಇದನ್ನು ಹಾಕಿ ಬೀಡ್ ಹಾಕಿ ಬೀಡನ್ನ ಲಾಕ್ ಮಾಡ್ಕೋಬೇಕು. ಬೀಡನ್ನು ಲಾಕ್ ಮಾಡ್ಕೊಳ್ಳಿ. ಇದನ್ನು ಕೂಡ ಸ್ಟ್ರೇಟಾಗಿ ಇಟ್ಕೊಂಡು ಈ ಥರ ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಇದು ಬೇಸ್ ಲೈನು. ಇಲ್ಲಿಂದ ತ್ರೀ ಚೈನ್ನ ತ್ರೀ ಟೈಮ್ಸ್ ಹಾಕ್ತೀನಿ. ಇದೇ ಥರ ಬೇಸ್ ಲೈನ್ ನೀವು ಪೂರ್ತಿ ಸೀರೆ ಕಂಪ್ಲೀಟ್ ಆಗೋವರೆಗೂ ಕಂಟಿನ್ಯೂ ಮಾಡ್ತಾ ಹೋಗಿ. ನಾನು ಸೆಕೆಂಡ್ ಸ್ಟೆಪ್ ಯಾವ ಥರ ಅಂತ ಇದು ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಹಾಗೆ ಇದು ಲಾಸ್ಟಲ್ಲಿ ಯಾವ ಥರ ಎಂಡ್ ಮಾಡಬೇಕಂತಲೂ ತೋರಿಸ್ಕೊಡ್ತೀನಿ. ಓಕೆ
ಓಕೆ ಫ್ರೆಂಡ್ಸ್, ನೋಡಿ ಬೇಸ್ ಲೈನ್ ಪೂರ್ತಿ ಕಂಪ್ಲೀಟ್ ಆಗಿದೆ. ಲಾಸ್ಟಲ್ಲಿ ತ್ರೀ ಚೈನ್ಸ್ ಹಾಕಿದ್ದೀನಿ. ತ್ರೀ ಚೈನ್ನ ತ್ರೀ ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಇವಾಗ ಟೂ ಚೈನ್ಸ್ ಹಾಕಿ ಥ್ರೆಡ್ಡನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಹಾಗೆ ಇಲ್ಲಿ ಸ್ಕ್ವೇರ್ ಶೇಪ್ ಬೀಡ್ಸ್ಗಳು ಟೋಟಲ್ ಟ್ವೆಂಟಿ ಫೈವ್ ಬಂದಿದೆ. ಇದು ವೇಟ್ ಕೂಡ ಕಡಿಮೆ ಇರುತ್ತೆ, ಒಂದು ತೊಲೆಗೆ ಜಾಸ್ತಿನೇ ಬರುತ್ತೆ. ಒಂದು ಸೀರೆಗೆ ಕೇವಲ ಟ್ವೆಂಟಿ ಫೈವ್ ಬೀಡ್ಸ್ ಬಂದಿದೆ. ಹಾಗೆ ಅದರ ಒಳಗಡೆ ಫ್ಲವರ್ ಬೀಡ್ಸ್ ಕೂಡ ಹಾಕಿದ್ದೀನಿ, ಅದು ಕೂಡ ಟ್ವೆಂಟಿ ಫೈವ್. ಇವಾಗ ಸೆಕೆಂಡ್ ಸ್ಟೆಪ್ಗೆ ಆರೆಳೆ ದಾರ ಸೇಮ್ ತೊಗೊಂಡಿದ್ದೀನಿ, ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಮೊದಲು ಒಂದು ಲಾಕ್ ಮಾಡ್ಕೋತೀನಿ. ಇಲ್ಲಿಂದ ತ್ರೀ ಚೈನ್ಸ್ ತ್ರೀ ಚೈನ್ ಹಾಕ್ಕೊಳ್ಳಿ. ತ್ರೀ ಚೈನ್ ಲಾಕ್ ಮೇಲೇ ಲಾಕ್ ಮಾಡ್ಕೋಬೇಕು. ಮತ್ತು three chains three chain lock ಮೇಲೆ ಲಾಕ್ ಮಾಡಿ ಅಗೇನ್ ತ್ರೀ ಚೈನ್ಸ್, ಇದನ್ನು ಕೂಡ ತ್ರೀ ಚೈನ್ ಲಾಕ್ ಮೇಲೇ ಲಾಕ್ ಮಾಡಬೇಕು. ತ್ರೀ ಚೈನ್ನ ತ್ರೀ ಟೈಮ್ಸ್ ಹಾಕ್ಕೋತಿದ್ದೀನಿ. ಬೇಸ್ ಲೈನಲ್ಲಿ ಯಾವ ಥರ ಹಾಕಿದ್ದೆ ಸೇಮ್ ಅದೇ ಥರ ಸೆಕೆಂಡ್ ಸ್ಟೆಪ್ಪಲ್ಲೂ ಕೂಡ ಹಾಕ್ಕೊಂಡಿದ್ದೀನಿ. ಓಕೆ, ತ್ರೀ ಟೈಮ್ಸ್ ಕಂಪ್ಲೀಟ್ ಆಯಿತು. ಇವಾಗ ಡೈರೆಕ್ಟಾಗಿ ನೀಡಲ್ನ ಈ ಸ್ಕ್ವೇರ್ ಶೇಪ್ ಬೀಡ್ ಒಳಗಡೆ ಕೆಳಗಡೆ ಭಾಗದಲ್ಲಿ ಈ ಥರ ನೀಡಲ್ನ ಹಾಕಿ ಈ ದಾರನ ತಂದು ಲಾಕ್ ಮಾಡ್ಕೋಬೇಕು. ಒಂದು ಸಿಂಗಲ್ ಕ್ರೋಶ ಆಯಿತು ಅಥವಾ ಲಾಕ್ ಎರಡು ಒಂದೇ. ಇಲ್ಲಿಂದ ಥ್ರೆಡ್ಡನ್ನು ಮೇಲ್ ಮಾಡಿ ಚಿಕ್ಕ ರೌಂಡ್ ಬೀಡ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಬೀಡನ್ನು ಹಾಕ್ತೀನಿ. ಈ ಬೀಡ್ ಹಾಕಿ ಡೈರೆಕ್ಟಾಗಿ ಇವಾಗ ನೀಡಲ್ನ ಈ ಬೀಡ್ ಒಳಗಡೆ ಹಾಕಬೇಕು. ಈ ದಾರನ ತಂದು ಲಾಕ್ ಮಾಡ್ಕೋಬೇಕು. ಇವಾಗ ಮತ್ತೆ ಬೀಡ್ ಹಾಕ್ತೇನೆ, ಹಾಗೆ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ಹಾಗೆ ಒಂದು ಸಿಂಗಲ್ ಕ್ರೋಶ.
ಒಂದು ಬೀಡ್ ಹಾಕಿ ಸಿಂಗಲ್ ಕ್ರೋಶ, ಒಂದು ಬೀಡ್ ಹಾಕ್ದೇ ಸಿಂಗಲ್ ಕ್ರೋಶ. ಇಲ್ಲಿಂದ ಇವಾಗ ಥ್ರೆಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಒಂದು ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಈ ಬೀಡ್ ಹಾಕಬೇಕು. ಸ್ಕ್ವೇರ್ ಶೇಪ್ ಬೀಡ್ ಒಳಗಡೆ ಈ ಥರ ನೀಡಲ್ನ ಹಾಕಿ ಈ ದಾರನ ತಂದು ಲಾಕ್ ಮಾಡ್ಕೋಬೇಕು. ಈ ಬೀಡು ಕರೆಕ್ಟ್ ಮಿಡಲ್ನಲ್ಲಿ ಬರಬೇಕು ಈ ಥರ. ಇವಾಗ ಮತ್ತೆ ಬೀಡ್ ಹಾಕ್ದೇನೆ ಹಾಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ ಈ ಬೀಡ್ ಕೆಳಗಡೆ ಭಾಗದಲ್ಲಿ. ಇಲ್ಲಿಂದ ಥ್ರೆಡನ್ನು ಮೇಲ್ ಮಾಡ್ಕೋಬೇಕು. ಮತ್ತೆ ಒಂದು ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಈ ಬೀಡನ್ನು ಹಾಕಿ ಈ ಬೀಡ್ ಒಳಗಡೆ ನೀಡಲ್ನ ಹಾಕಿ ಈ ದಾರನ ಮೇಲ್ ತರಬೇಕು. ಈ ದಾರನ ಮೇಲ್ ತಂದು ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಬೀಡ್ ಹಾಕ್ದೇನೆ ಹಾಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಒಂದು ಬೀಡ್ ಹಾಕಿ ಮಾಡಿಕೊಂಡೆ, ಇವಾಗ ಬೀಡ್ ಹಾಕ್ದೇನೆ ಒಂದು ಸಿಂಗಲ್ ಕ್ರೋಶ. ಒಂದು ಸ್ಕ್ವೇರ್ ಶೇಪ್ ಬೀಡ್ಗೆ ಒಂದು ಮೂರು ಚಿಕ್ಕ ಬೀಡ್ಸ್ ಬರುತ್ತೆ ಅಷ್ಟೇ, ಜಾಸ್ತಿ ಬೀಡ್ಸ್ ಕೂಡ ಬರೋದಿಲ್ಲ. ಇದನ್ನು ಇವಾಗ ಡೈರೆಕ್ಟಾಗಿ ಈ ಲಾಕ್ ಮೇಲೆ ಲಾಕನ್ನು ಮಾಡ್ತೀನಿ. ಸ್ಕ್ವೇರ್ ಶೇಪ್ ಬೀಡ್ ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ ಬೇಸ್ ಲೈನಲ್ಲಿ, ಅದೇ ಲಾಕ್ ಮೇಲೆ ನಾನು ಲಾಕನ್ನು ಮಾಡ್ಕೋತೀನಿ. ತುಂಬ ಸಿಂಪಲ್ ಆಗಿದೆ, ಬೇಗನೆ ಕಂಪ್ಲೀಟ್ ಮಾಡ್ಕೋಬೋದು ಡಿಸೈನು. ಓಕೆ ನೋಡಿ, ಈ ಥರ ಬರುತ್ತೆ ಆರ್ಚ್. ಬರೀ ಸಿಂಗಲ್ ಕ್ರೋಶದಿಂದ ನಾವು ಆರ್ಚನ್ನು ಮಾಡ್ಕೋಬೋದು. ಇಲ್ಲಿಂದ ಮತ್ತೆ ತ್ರೀ ಚೈನ್ ಹಾಕ್ಕೋತೀನಿ. ತ್ರೀ ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಮತ್ತು ಸೇಮ್ ತ್ರೀ ಚೈನ್ ಮೇಲೆ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ತಾ ಹೋಗಬೇಕು. ತ್ರೀ ಟೈಮ್ಸ್ ಹಾಕ್ತೀನಿ ಇಲ್ಲೂ ಕೂಡ. ಬೇಸ್ ಲೈನಲ್ಲಿ ಎಷ್ಟು ತ್ರೀ ಚೈನ್ಸ್ ತ್ರೀ ಟೈಮ್ಸ್ ಹಾಕಿದ್ನಲ್ಲ, ಇಲ್ಲೂ ಕೂಡ ಸೇಮ್ ಅದೇ ಥರ ಮಾಡ್ತಾ ಹೋಗಬೇಕು. ಓಕೆ, ತ್ರೀ ಟೈಮ್ಸ್ ಕಂಪ್ಲೀಟ್ ಆಯಿತು. ಲಾಕ್ ಮಾಡ್ಕೊಂಡ್ಮೇಲೆ ಇವಾಗ ಮತ್ತೆ ಡೈರೆಕ್ಟಾಗಿ ನೆಕ್ಸ್ಟ್ ಆರ್ಚನ್ನು ಮಾಡ್ಕೋಬೇಕು. ಡೈರೆಕ್ಟಾಗಿ ಇವಾಗ ನಾನು ಈ ನೀಡಲ್ನ ಈ ಬೀಡ್ ಒಳಗಡೆ ಹಾಕಿ ಈ ದಾರನ ಮೇಲೆ ತಂದು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಥ್ರೆಡ್ಡನ್ನು ಮೇಲ್ ಮಾಡ್ಕೋಬೇಕು. ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಬೀಡ್ ಹಾಕಿ ನೀಡಲ್ನ ಡೈರೆಕ್ಟಾಗಿ ಈ ಬೀಡ್ ಒಳಗಡೆ ಹಾಕಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ಇವಾಗ ನೆಕ್ಸ್ಟು ಬೀಡ್ ಹಾಕ್ದೇನೆ ಹಾಗೆ ಒಂದು ಸಿಂಗಲ್ ಕ್ರೋಶ. ಇಲ್ಲಿಂದ ಥ್ರೆಡ್ಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಇವಾಗ ನೀಡಲ್ನ ಬೀಡ್ ಒಳಗಡೆ ಹಾಕಿ ದಾರನ ತಂದು ಲಾಕ್ ಮಾಡ್ಕೋತೀನಿ. ಬೀಡ್ ಹಾಕಿ ಒಂದು ಸಿಂಗಲ್ ಕ್ರೋಶ. ಇವಾಗ ಬೀಡ್ ಹಾಕ್ದೇನೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ.
ಬೀಡ್ ಹಾಕ್ತೇನೆ, ಹಾಗೆ ಒಂದು ಸಿಂಗಲ್ ಕ್ರೋಶ. ಇಲ್ಲಿಂದ ಥ್ರೆಡ್ಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಒಂದು ಬೀಡನ್ನ ಹಾಕ್ತೀನಿ. ಸ್ಕ್ವೇರ್ ಶೇಪ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ಈಗ ಬೀಡ್ ಹಾಕ್ದೇನೆ ಹಾಗೆ ಒಂದು ಸಿಂಗಲ್ ಕ್ರೋಶ. ಓಕೆ, ಕಂಪ್ಲೀಟ್ ಆಯಿತು. ಎರಡು ಆರ್ಚ್ ಕಂಪ್ಲೀಟ್ ಆಯಿತು. ಇದನ್ನು ಈ ಬೀಡ್ ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಅದೇ ಲಾಕ್ ಮೇಲೆ ಲಾಕನ್ನು ಮಾಡ್ತೀನಿ. ಈ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ನೋಡಿ, ಎರಡು ಆರ್ಚ್ ಕಂಪ್ಲೀಟ್ ಆಗಿದೆ. ಇದೇ ಥರ ನೀವು ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ತಾ ಹೋಗಿ. ಸೇಮ್ ಎಲ್ಲ ಕಡೆ ತ್ರೀ ಬೀಡ್ಸ್ ಬರಬೇಕು, ಹಾಗೆ ಒಂದೊಂದು ಸಿಂಗಲ್ ಕ್ರೋಶ ಬರಬೇಕು. ತ್ರೀ ಚೈನ್ ಹಾಕಿ ತ್ರೀ ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ತಾ ಹೋಗಿ. ತ್ರೀ ಟೈಮ್ಸ್ ಹಾಕ್ಕೋಬೇಕು ಇಲ್ಲೂ ಕೂಡ. ನಾನು ಪೂರ್ತಿ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸ್ತಿದೆ ಅಂತ. ಎಂಡಲ್ಲಿ ಯಾವ ಥರ ಎಂಡ್ ಮಾಡಬೇಕಂತ ಕೂಡ ತೋರಿಸ್ತೀನಿ. ಹಾಗೆ ಈ ಥ್ರೆಡ್ ಕೂಡ ಎಷ್ಟು ಉಳಿದಿದೆ ಪೂರ್ತಿ ಸೀರೆ ಕಂಪ್ಲೀಟ್ ಆದಮೇಲೆ ಅಂತ ಅದು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ತ್ರೀ ಟೈಮ್ಸ್ ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಆರ್ಚನ್ನ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ. ಓಕೆ ಫ್ರೆಂಡ್ಸ್, ನೋಡಿ ಲಾಸ್ಟ್ವರೆಗೂ ಕಂಪ್ಲೀಟ್ ಆಗಿದೆ. ಟೋಟಲ್ ಟ್ವೆಂಟಿ ಫೈವ್ ಬಂದಿದೆ ಅಂತ ಹೇಳಿದ್ದೆ. ಟ್ವೆಂಟಿ ಫೈವ್ ಆರ್ಚ್ ಕೂಡ ಕಂಪ್ಲೀಟ್ ಆಗಿದೆ. ಲಾಸ್ಟಲ್ಲಿ ತ್ರೀ ಚೈನ್ನ ತ್ರೀ ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಇವಾಗ ಟೂ ಚೈನ್ ಹಾಕಿ ಥ್ರೆಡ್ಡನ್ನು ಕಟ್ ಮಾಡ್ಕೋತಿದ್ದೀನಿ. ಕಟ್ ಮಾಡ್ಕೊಂಡಿರೋ ಥ್ರೆಡ್ಡನ್ನು ಈ ಥರ ಟೈಟಾಗಿ ಮೇಲೆ ಎಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿ ನಿಮ್ಗೆ ಹೇಳಿದ್ದೆ ಎಷ್ಟು ಥ್ರೆಡ್ ಉಳಿದಿದೆ ಲಾಸ್ಟಲ್ಲಿ ಕಂಪ್ಲೀಟ್ ಆದಮೇಲೆ ಅಂತ ತೋರಿಸ್ತೀನಿ ಅಂತ. ನಾನು ಸುತ್ಕೊಂಡಿದ್ನಲ್ಲ ಆವಾಗಲೇ, ಅದರಲ್ಲಿ ಇನ್ನೂ ಇಷ್ಟು ಥ್ರೆಡ್ ಉಳ್ಕೊಂಡಿದೆ ನೋಡಿ. ಒಂದು ಫುಲ್ ಥ್ರೆಡ್ಡಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಕೂಡ ಈ ಆರ್ಚಿಗೆ ಥ್ರೆಡ್ ಖಾಲಿ ಆಗಿಲ್ಲ. ನಾನು ನೋಡಿ ಇದು ಫೋರ್ ಪಾಯಿಂಟ್ ಫೈವ್ ಇಂಚ್ ಇತ್ತೆಲ್ಲ ತೋರಿಸಿದ್ದೆ. ಏಯ್ಟಿ ಫೈವ್ ಟೈಮ್ಸ್ ನಾನು ಸುತ್ಕೊಂಡಿದ್ದೆ ಆರೆಳೆ ದಾರನ, ಇನ್ನು ಇಷ್ಟು ಉಳ್ಕೊಂಡಿದೆ. ಲಾಸ್ಟಲ್ಲಿ ಇದನ್ನು ಬಿಸಾಡಲಿಕ್ಕೆ ಹೋಗಬೇಡಿ, ಈ ಥರ ಗಮ್ ಹಚ್ಚಿ ಇಟ್ಬಿಡಿ. ನೆಕ್ಸ್ಟ್ ಇದೇ ಥರ ಸ್ಯಾರಿ ಬಂದಾಗ ನಿಮಗೆ ಅದು ಯೂಸ್ ಆಗುತ್ತೆ. ಓಕೆ ನೋಡಿ, ಥ್ರೆಡ್ಡು ಟ್ವೆಂಟಿ ಫೈವ್ ಪರ್ಸೆಂಟ್ ಕೂಡ ಖಾಲಿ ಆಗಿಲ್ಲ, ಇನ್ನೂ ಇಷ್ಟು ಉಳ್ಕೊಂಡಿದೆ. ಬೀಡ್ಸ್ ಕೂಡ ಜಾಸ್ತಿ ಯೂಸ್ ಆಗಿಲ್ಲ. ನೋಡಿ ಈ ಥರ ಬಂದಿದೆ. ಪೂರ್ತಿಯಾಗಿ ಮಾಡ್ಕೊಂಡಿದ್ದೀನಿ ಸೀರೆಗೆ ನಾನು. ತುಂಬಾ ನೀಟ್ ಫಿನಿಶಿಂಗ್ ಬಂದಿತ್ತು. ಈ ತ್ರೀ ಚೈನ್ ಇದೆಯಲ್ಲ, ಇಲ್ಲಿ ಮಿಡಲ್ನಲ್ಲಿ ನಾನು ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಎಲ್ಲ ಕುಚ್ಚು ಕಟ್ಟಿ ಹಾಗೆ ಆರ್ಚ್ ಕಂಪ್ಲೀಟ್ ಆದಮೇಲೆ ಥ್ರೆಡ್ ಇನ್ನೂ ಇಷ್ಟು ಉಳ್ಕೊಂಡಿದೆ. ಈ ಪಿಂಕ್ ಥ್ರೆಡ್ಡು ಯೂಸ್ ಮಾಡ್ಕೊಂಡಿದ್ದೆ ನಾನು ಮೊದಲೇ, ಯೂಸ್ ಮಾಡಿದರೂ ಕೂಡ ಇನ್ನೂ ಇಷ್ಟು ಉಳ್ಕೊಂಡಿದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಕೂಡ ನಮಗೆ ಖಾಲಿ ಆಗಿಲ್ಲ ಥ್ರೆಡ್ಗಳು. ಹಾಗೆ ಬೀಡ್ಸ್ ಕೂಡ ಕಡಿಮೆ ಯೂಸ್ ಆಗಿದೆ.
ಟೋಟಲ್ ಇಲ್ಲಿ ನಾವು ಒಂದು ಥರ್ಟಿಯಿಂದ ತರ್ಟಿ ಫೈವ್ ರುಪೀಸ್ ಒಳಗಡೆನೆ ಈ ಕುಚ್ಚನ್ನು ನಾವು ಕಟ್ಕೋಬೋದು. ಹಾಗೆ ಇದಕ್ಕೆ ನಾವು ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಕುಚ್ಚು ಕಟ್ಟಲಿಕ್ಕೆ ನಾನು ನೂರ ನಲ್ವತ್ತೇಳೆ ತೊಗೊಂಡಿದ್ದೀನಿ. ಸ್ಟ್ರೈಟ್ನರ್ನಿಂದ ನಾನು ಸ್ಟ್ರೇಟ್ ಮಾಡಿ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಹೆಚ್ಚಿನ ವಿಡಿಯೋಗಳು ಸಿಗುತ್ತೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇದ್ದರೆ. Thank you friends, thank you for watching, thank you.